ನಮಸ್ತೆ, ನಾನು ಲಾವಣ್ಯ. ಇವತ್ತು ನಮ್ ಜೊತೆ ವಿಶ್ವ ಕನ್ನಡ ಹಬ್ಬದ ರೂವಾರಿಗಳಾದ ದಿನೇಶ್ ಜೋಶಿ ಅವರಿದ್ದಾರೆ. ಬನ್ನಿ, ಅವ್ರ ಜೊತೆ ಸಂದರ್ಶನ ಮಾಡೋಣ. ನಮಸ್ತೆ ಸರ್.
ನಮಸ್ತೆ.
ಸರ್, ಎರಡು ವಿಶ್ವ ಕನ್ನಡ ಹಬ್ಬನ ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದ್ದೀರಿ. ಸೊ ಅದ್ರ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ತುಂಬಾ ಜಾಸ್ತಿ ಇದೆ. ಸೊ ಅದ್ರ ಬಗ್ಗೆ ಹೇಳ್ಬೋದಾ?
ವಿಶ್ವ ಕನ್ನಡ ಹಬ್ಬ 2022ರಲ್ಲಿ ಇದರ ಹಿಂದೆ ಇದ್ದಂಥ ರೂವಾರಿ ಶಿವಕುಮಾರ್ ನಾಗರನವಿಲೆ ಅವರು, ನಾವೆಲ್ಲ ಅವ್ರ ಜೊತೆ ಕೈ ಜೋಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಕನ್ನಡವನ್ನ, ಕನ್ನಡ ನಾಡಿನಲ್ಲಿ ನಾವು ಹುಟ್ಟಿ ಕನ್ನಡದ ಪ್ರಖ್ಯಾತಿ ಏನಿದೆ ಇದು ಇಡೀ ವಿಶ್ವಕ್ಕೆ ಹಬ್ಬಬೇಕು, ಕನ್ನಡದ ಕಂಪು ಬೇರೆ ದೇಶಗಳಲ್ಲೂ ಮೆರಿಬೇಕು ಅನ್ನುವಂತಹ ಸದುದ್ದೇಶವನ್ನು ಇಟ್ಕೊಂಡು, ಅಲ್ಲದೆ ನಮ್ಮ ಕರ್ನಾಟಕ ರಾಜ್ಯದ ಕನ್ನಡದ ಕಲಿತಿರ್ತಕ್ಕಂಥ ಕನ್ನಡಿಗರು ಇಡೀ ವಿಶ್ವದಾದ್ಯಂತ ಇರ್ತಕ್ಕಂಥದ್ದನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ನೀವು ಯಾವುದೇ ದೇಶಕ್ಕೆ ಹೋಗಿ ಆ ದೇಶದಲ್ಲಿ ಕನ್ನಡಿಗರದ್ದೇ ಆಗಿರ್ತಕ್ಕಂಥ ಕನ್ನಡ ಕೂಟ ಅನ್ನುವಂಥದ್ದಾಗಲಿ ಅಥವಾ ಕನ್ನಡ ಸಂಘ ಅನ್ನುವಂಥದ್ದಾಗಲಿ, ಹಲವಾರು ಸಂಘ ಸಂಸ್ಥೆಗಳು ಆ ಒಟ್ಟಿನಲ್ಲಿ ನಿಟ್ಟಿನಲ್ಲಿ ಕೆಲಸವನ್ನು, ಕನ್ನಡವನ್ನು ಬೆಳೆಸ್ತಕ್ಕಂಥ, ಉಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಈ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಮ್ಮ ರಾಜ್ಯದ ಕನ್ನಡಿಗರು ಮತ್ತು ಅನಿವಾಸಿ ಕನ್ನಡಿಗರು, ಬೇರೆ ದೇಶಗಳಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಕನ್ನಡಿಗರು, ಇವರ ಒಂದು ಸಂಬಂಧವನ್ನ, ಸಂಪರ್ಕವನ್ನ ಕಲ್ಪಿಸುವ ಉದ್ದೇಶವನ್ನು ಇಟ್ಟುಕೊಂಡು ಶಿವಕುಮಾರ್ ಅವರು ವಿಶ್ವ ಕನ್ನಡ ಹಬ್ಬದ ಚಿಂತನೆಯನ್ನು ಮಾಡುವುದರ ಜೊತೆಗೆ ನಮ್ಮ ಕನ್ನಡಿಗರು ಯಾವ ಯಾವ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದ್ದಾರೆ, ದೇಶದಲ್ಲಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ಬೋದು. ಇವತ್ತು ನಾವು ನೋಡ್ತೇವೆ, ಎಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಕನ್ನಡದ
ಸಾಧನೆ ಮಾಡೋದು.
ನೆಲದಲ್ಲಿ ಜನಿಸಿರ್ತಕ್ಕಂಥವರೆಲ್ಲರೂ ಹಲವಾರು ಕ್ಷೇತ್ರಗಳಲ್ಲಿದ್ದಾರೆ. ವಿಜ್ಞಾನದಲ್ಲಿರ್ಬೋದು, ರಾಜಕೀಯದಲ್ಲಿರ್ಬೋದು, ಸಾಮಾಜಿಕ ಕ್ಷೇತ್ರದಲ್ಲಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಬೇರೆ ಬೇರೆ ದೇಶದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಈ ಒಂದು ಸಂಪರ್ಕವನ್ನು ಕಲ್ಪಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಯೋಚನೆಯನ್ನು ಮಾಡಿದರು. ಮೊದಲನೇ ವಿಶ್ವ ಕನ್ನಡ ಹಬ್ಬ 2022 ದುಬೈಯಲ್ಲಿ ನಮ್ಮ ಕನ್ನಡಕ್ಕೋಸ್ಕರವಾಗಿ ತಮ್ಮ ಸಂಸ್ಥಾನವನ್ನು ಮುಡುಪಾಗಿಟ್ಟಿರ್ತಕ್ಕಂತಹ ಮೈಸೂರು ಮಹಾರಾಜರು, ಅವರ ಕುಟುಂಬದ ಈಗ ಏನು ಸಂಸದರಿದ್ದಾರೆ, ಅವರು ಆ ಸಂದರ್ಭದಲ್ಲಿ ಯದುವೀರವರು ಆ ಸಂದರ್ಭದಲ್ಲಿ ಅವತ್ತಲ್ಲಿ ನಮ್ಮ ದುಬೈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಸದಸ್ಯರು. ಯದುವೀರ್.
ನಾವಿವತ್ತು ಕರ್ನಾಟಕದಲ್ಲಿ ಕನ್ನಡದ ಬಗ್ಗೆ ಯೋಚನೆ ಮಾಡ್ತಿದ್ದೀವಿ ಅಂದ್ರೆ ಕನ್ನಡ ವಿಶ್ವವಿದ್ಯಾನಿಲಯವನ್ನು ಪ್ರಪ್ರಥಮವಾಗಿ ಪ್ರಾರಂಭ ಮಾಡಿರ್ತಕ್ಕಂಥವರೇ ನಮ್ಮ ಮೈಸೂರಿನ ಮಹಾರಾಜರು. ಹಾಗಾಗಿ ಅವರ ಕೊಡುಗೆ ಅಪಾರ. ಈ ದೃಷ್ಟಿಕೋನವನ್ನು ಇಟ್ಟುಕೊಂಡು ಅವರೂ ಸಹ ಇದರ ಬೆಳೆಸಬೇಕು, ವಿಶ್ವದಾದ್ಯಂತ ಇದನ್ನು ಹಬ್ಬಿಸಬೇಕು ಅನ್ನುವಂಥ ಚಿಂತನೆಯಲ್ಲಿ ಅವರು ಸಹ ಆ ದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಭಾಗವಹಿಸಿದರು. ನಮ್ಮ ಕಾರ್ಯಕ್ರಮ ಅಲ್ಲಿಯ ಸಂಘಟನೆಗಳ ಜೊತೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಸಂಘಟನೆ, ಈ ಎರಡೂ ಸಹ ಸಮ್ಮಿಳಿತವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ, ಸಾಧನೆಯನ್ನು ಮಾಡಿರ್ತಕ್ಕಂಥವರನ್ನು ಕುರಿತು ಗೌರವಿಸ್ತಕ್ಕಂಥ ಕೆಲಸ ಮತ್ತು